ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು Soumya, Soumya my lifestyle ಚಾನಲ್ಗೆ ಸ್ವಾಗತ. ಇವತ್ತು ಸಣ್ಣದಾಗೆ ನನ್ನ ಮಕ್ಕಳು ಫೋಟೋ ಹಾಕ್ಕೊಂಡು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ದೊಡ್ಡವನ ಹೆಸರು ಚಿರಾಗರಸ್, ಚಿಕ್ಕವನ ಹೆಸರು ಭಾರ್ಗವರಸ್ ಅಂತ. ಇನ್ನು ಡೈಲಿ ರೊಟೀನ್ಗೆ ಬರೋಣ, ಓಕೆನಾ? ಬೆಳಗ್ಗೆ ಏನು ಮಾಡಿದೆ, ಟಿಫನ್ ಏನು ಮಾಡಿದೆ, ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಿದೆ, ಈ ವೆದರ್ಗೆ, ಈ ಬೆಂಗಳೂರು ಕ್ಲೈಮ್ಯಾಟ್ಗೆ ಖಾರ ಖಾರವಾಗಿ ರುಚಿ ರುಚಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ? ಅದು ಬೇರೆ ಶ್ರಾವಣ ಮಾಸ ಬೇರೆ, ಬಾಯೆಲ್ಲ ಸಪ್ಪೆ ಆಗಿಬಿಟ್ಟಿದೆ. ಇನ್ನೊಂದು ನಾಲ್ಕೈದು ದಿನ ಅಷ್ಟೇ, ಭಾನುವಾರ ಬಂದಿದ ತಕ್ಷಣವೇ ಚೆನ್ನಾಗೆ ನಾನ್ ವೆಜ್ನ ಬ್ಯಾಟಿಂಗ್ ಮಾಡೋದು. ಪ್ರತಿದಿನ ಸೋಮವಾರ ಮತ್ತು ಗುರುವಾರ ಶನಿವಾರ ನಾವು ನಾನ್ ವೆಜ್ ತಿನ್ನಲ್ಲ. ಇನ್ನು ಮಿಕ್ಕಿದ ದಿನ ಇನ್ನೇನು ಭಾನುವಾರ ಮತ್ತು ಮಂಗಳವಾರ ಬುಧವಾರ ಶುಕ್ರವಾರ ಅಷ್ಟೇ ನಮ್ಗೆ ಉಳಿಯೋದು. ಅದರಲ್ಲೇ ನಾವು ತೃಪ್ತಿ ಪಡೋಣ ಅಲ್ವಾ? ಸಾಕು, ಜಾಸ್ತಿ ನಾನ್ ವೆಜ್ ತಿನ್ನೋದು ಕೂಡ ಡೇಂಜರೇ ಅಲ್ವಾ? ಓಕೆ, ಇನ್ನು ನೆಕ್ಸ್ಟು ರೋಟೀನ್ ಅಂತ ಅಂದರೆ ಮಾಮೂಲಿ ರೆಗ್ಯುಲರ್ ನಂದು. ನನಗೆ ಮನಃಶಾಂತಿ ಖುಷಿ ಕೊಡೋ ಅಂಥದ್ದು ನನಗೆ ಈ ಪ್ಲೇಸಲ್ಲಿ ಸಿಗುತ್ತೆ. ಇದನ್ನು ಹಾಕಬೇಕಾದಾಗ ಶ್ಲೋಕ ಎಲ್ಲ ಹೇಳ್ಕೊಂಡು ಮನಸ್ಸಲ್ಲೇ ನನಗೇನೇನು ಏನೇನು ಆಗಬೇಕಮ್ಮ ತಾಯಿ ಲಕ್ಷ್ಮೀ ದೇವತೆನ ಬೇಡಿಕೊಂಡು ನಾನು ರಂಗೋಲಿ ಹಾಕ್ತೀನಿ. ಸಿಂಪಲಾಗಿ ಹಾಕೋತೀನಿ, ನನಗೇನು ಜಾಸ್ತಿ ರಂಗೋಲಿ ಬಿಡೋಕ್ಕೇನು ಬರಲ್ಲ. ಸೊ ನಾನು ಬೇರೆ ವಿಡಿಯೋ ನೋಡಿಬಿಟ್ಟೆ ನಾನು ಕಲ್ತ್ಕೊಂಡಿರೋದು. ಸೊ ಈ ಥರ ಇದನ್ನು ಹಾಕೋಕ್ಕಿಂತ ಮುಂಚೆ ಒಂದು ರಫ್ ನೋಟ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಒಂದ್ಸಲ ಟ್ರೈ ಮಾಡಿಬಿಟ್ಟು ನಾನು ಹಾಕೋತೀನಿ, ಓಕೆನಾ? ಇಲ್ಲಾಂದರೆ ಹಾಗೆ ಹೀಗೆ ಹೇಗೆ ಬಂದ್ಬಿಡುತ್ತೋ ಅಂತ. ಅದು ನಾನು ಹಾಕಬೇಕಾದಾಗ ಏನಾಗುತ್ತೆ ಅಂತ ಅಂದರೆ, ನಮ್ಮದು ಗ್ರೌಂಡ್ ಫ್ಲೋರ್ ಮನೆ ಇರೋದು. ಸೊ ಸಿಕ್ಕಾಪಟ್ಟೆ ಗಾಳಿ ಇದೆ, ಗಾಳಿ ಬರ್ತಾ ಜಾಸ್ತಿ ಇದೆ. ಇಲ್ಲಿ ಎಲ್ಲ ಸೈಟ್ಗಳು ಜಾಸ್ತಿ ಇದೆ, ಅಲ್ಲಿ ಮರ ಗಿಡ ಎಲ್ಲ ಫುಲ್ ಜಾಸ್ತಿ ಇದೆ. ಗಾಳಿ ಬರ್ತಾ ಬರ್ತಾ ಇರುತ್ತೆ ನೋಡಿ, ಅಲ್ಲಿ ಹಾಕ್ಬೇಕಾದಾಗ ಗೊತ್ತಾಗ್ತಾ ಇದೆ ಅಲ್ವಾ ರಂಗೋಲಿ ಎಷ್ಟು ಇದಾಗಿದೆ ಅಂತ. ಅಂದರೆ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಹಾಕ್ಕೊಳ್ಳೇಬೇಕಲ್ವ. ಹಾಕ್ಕೊಂಡು ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಅದನ್ನು ಕಣ್ ತುಂಬಿಸ್ಕೊಳ್ಳೋದೇ ಒಂದು ದೊಡ್ಡ ನೆಮ್ಮದಿ ನಮಗೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಇನ್ನು ಏನಂತ ಅಂದರೆ, ಹೆಣ್ಮಕ್ಳು ಬೆಳಗ್ಗೆ ಎದ್ದಿದ ತಕ್ಷಣವೇ ಇದೇನೆ ಹಾಗೆ ಹೀಗೆ ಅಂತ ಏನೇನೋ ಹೇಳೋಕ್ಕೆ ಒಂದು ಐದು ಹತ್ತು ನಿಮಿಷ ಲೇಟ್ ಆಗಿಬಿಟ್ರು ಕೂಡ, ಓ ಏನು ಮಾಮೂಲಿ ನಿನ್ಗೆ ಇಷ್ಟು ಮಾಡೋಕ್ಕೂ ಕಷ್ಟನಾ ಹಾಗೆ ಹೀಗೆ ಅಂತ ಹೇಳ್ತಾರೆ. ಮಾಡೋರ್ಗಲ್ವಾ ಗೊತ್ತು ಅದ್ರ ಕಷ್ಟ. ಹೇ ನೋಡಿ ಹೇಳೋರ್ಗೆ ಏನು ಗೊತ್ತಾಗುತ್ತೆ ಅದ್ರ ಕಷ್ಟ. ಇವಾಗ ಜನ ಮಾತಾಡೋದು ಹಾಗೆ, ಜನ ಹೇಗಾದರೂ ಮಾತಾಡ್ಕೊಳ್ಳಿ, ಜನ ಹೇಗಿದ್ರೂ ಮಾತಾಡ್ಕೋತಾರೆ. ಸೊ ಮನೇಲಿರೋರು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಹೇಗ್ರಿ ಅದು ಅಲ್ವಾ? ನಮಗೂ ನಮಗೂ ಮನಸ್ಸಿದೆ, ನಮಗೂ ಟಯರ್ಡ್ ಆಗುತ್ತೆ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಕೆಲಸ ಮಾಡ್ತೀವಿ. ಇವರಾದರೆ ಹೋಗೋ ಹೊರಗಡೆ ಆರಾಮಾಗೆ ಆರಾಮಾಗಿ ಅನ್ನೋದಕ್ಕಿಂತ ಅವ್ರ ಟೆನ್ಷನ್ ಅವ್ರಿಗಿರುತ್ತೆ, ನಮ್ಮ ಟೆನ್ಷನ್ ನಮಗಿರುತ್ತೆ. ಆದ್ರೂ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆದರೆ ಅಡ್ಜಸ್ಟ್ ಮಾಡ್ಕೋಬೇಕಲ್ವ? ಅಡ್ಜಸ್ಟ್ ಮಾಡ್ಕೊಳ್ಳೋರ್ಗೆ ಹೇಳ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ದೆ ಇಲ್ದಿರೋರ್ಗೆ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆ ಥರ ಗದ್ರೋದು ಇವತ್ತು ನನಗೆ ಹಾಗೆ ಕೂಡ ಆಗಿದ್ದು, ಒಂದು ಐದು ಹತ್ತು ನಿಮಿಷ ಲೇಟ್ ಆಗಿದ್ದಕ್ಕೆ ನಮ್ಮ ಮನೆಯವರು ತಿಂಡಿನೇ ತಿಂದಿಲ್ಲ, ಹಾಗೆ ಹೋದರು.
ಏನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರದಲ್ಲಿ ಉಪ್ಪಿಟ್ಟು ಕೇಸರಿ ಬಾತು ತಿನ್ನೋ ಅದೃಷ್ಟ ಇರಲಿಲ್ಲ, ಸೊ ಹೋದರು ಅಷ್ಟೇ ಅಲ್ವಾ. ಹಾಗಂತ ನಮಗೂ ಮನಸ್ಸಲ್ಲಿ ಕೊರಗ್ತಾ ಇರುತ್ತೆ, ಅಯ್ಯೋ ಇಷ್ಟು ಕಷ್ಟಪಟ್ಕೊಂಡು ಮಾಡಿದೆ ತಿನ್ನಲಿಲ್ಲ ಅಂತ. ಮನೇಲಿ ಇಬ್ಬರು ಮಕ್ಕಳಿದ್ದಾರೆ, ಸೊ ಅವ್ರಿಗೆಲ್ಲ ರೆಡಿ ಮಾಡಿ ಅವ್ರಿಗೆ ತಿನ್ನಿಸಿ ಸ್ಕೂಲಿಗೆ ಎಷ್ಟು ಕಷ್ಟ. ಬೆಳಗಿನ ಜಾವ ಹೋಗೋದು ಟೈಮ್ ಅದು ಹೇಗೆ ಹೋಗುತ್ತೋ. ಫೈವ್ ತರ್ಟಿಗೆ ಎದ್ದೊಳ್ತೀನಿ, ಫೈವ್ ತರ್ಟಿಗೆ ಎದ್ರೂ ಒಂದೊಂದು ದಿನ ಲೇಟ್ ಆಗೇ ಆಗುತ್ತೆ. ಸೋಮವಾರ ಬೇರೆ, ಮಕ್ಳಿಗೆ ತಲೆಗೆ ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡಿ ಈ ಕೋಲ್ಡ್ಗೆ ಸ್ವೆಟರು ವಿಕ್ಸು ಕಾಟನ್ ಎಲ್ಲ ಹಾಕಿ ಕ್ಲೀನಾಗಿ ನಾವು ಪ್ಯಾಕ್ ಮಾಡಿ ಕಳಿಸ್ಬೇಕು. ಇಲ್ಲ ಅಂದರೆ ಮಧ್ಯಾಹ್ನ ಸಂಜೆ ಬರೋ ಅಷ್ಟೊತ್ತಿಗೆ ಇಲ್ಲ ಕೆಮ್ಮಿರುತ್ತೆ, ಇಲ್ಲ ನೆಗಡಿ ಇರುತ್ತೆ ಕಂಪಲ್ಸರಿ. ಅದನ್ನು ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ನೆಕ್ಸ್ಟು ರವೆ ಎಲ್ಲ ಚೆನ್ನಾಗಿ ಹುರ್ಕೊಂಡೆ, ಹುರ್ಕೊಂಡು ಕೆಂಪಗೆಲ್ಲ ಹುರ್ಕೊಂಡು ನೆಕ್ಸ್ಟು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮಾತಾಡ್ತಾ ಮಾತಾಡ್ತಾ ರವೆ ಹುರಿದಿದ್ದೆ, ನಾನು ಹೇಳಿಲ್ಲ. ರವೆ ಎಲ್ಲ ಚೆನ್ನಾಗಿ ಬನ್ಸಿ ರವೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಬನ್ಸಿ ರವೆ ತೊಗೊಂಡಿದ್ದೀನಿ. ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಮನೇಲಿ ಅವರೆಕಾಳು ಬಟಾಣಿ ಏನೂ ಇರಲಿಲ್ಲ, ಹಸಿ ಬಟಾಣಿ ಏನೂ ಇರಲಿಲ್ಲ. ಸೊ ಹಾಗಾಗಿ ಜಾಸ್ತಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ, ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗೆ ಎಣ್ಣೆಲಿ ಚೆನ್ನಾಗಿ ಸ್ಪ್ ಫ್ರೈ ಆಗಬೇಕದು. ಕೆಂಪಗೆ ಫ್ರೈ ಆದ್ರೇ ಚೆಂದ ಅದು ಅಲ್ವಾ. ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊನ ಆದಷ್ಟು ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಬಾಯಿಗೆ ಸಿಕ್ಕಿದ್ರೆ ಒಂಥರ ಅನಿಸುತ್ತೆ ನನಗೆ. ಅದಕ್ಕೆ ಸಣ್ಣದಾಗೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಕೂಡ ಲಾಸ್ಟಲ್ಲಿ ಒಡೆದು ಬಿಡ್ತೀನಿ, ಓಕೆನಾ. ಇವಾಗ ಪಕ್ಕದಲ್ಲೇ ಬಿಸಿನೀರು ಕಾಯಿಸ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಉಪ್ಪಿಟ್ಟು ಮಾಡೋದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ, ಬೇಗ ಆಗಲಿ ಅಂತ. ಈಗೆಲ್ಲ ಮಾಡಿದ್ರೂ ಕೂಡ ಏನು ಮಾಡೋಕ್ಕಾಗಲ್ಲ, ಹಣೆ ಬರ. ಉಪ್ಪು ಹಾಕೋತಾ ಇದ್ದೀನಿ, ಕುದೀತಾ ಇದೆ. ಕುದ್ಮೇಲೆ ಉಪ್ಪು ಹಾಕ್ಕೊಂಡು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಅದು ಚೆನ್ನಾಗಿ ಮಳ್ಳಬೇಕಲ್ವ, ಮಳ್ತಾ ಇದೆ. ಮಳ್ಳದ್ಮೇಲೆ ನಾವು ರವೆನ ಬಿಟ್ಕೊಬೇಕು. ರವೆನ ಸಣ್ಣದಾಗೆ ನೋಡ್ಕೊಂಡು ಬಿಟ್ಕೊಳ್ಳಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಮೇಲಿಂದ ಬಿಡ್ತಾ ಇರಬೇಕು, ಕೆಳಗಡೆ ಚೆನ್ನಾಗಿ ತಿರುಗ್ತಾ ಇರಬೇಕು. ಇಲ್ಲ ಅಂತಂದರೆ ಉಂಡುಂಡೆ ಥರ ಬಂದ್ಬಿಡುತ್ತೆ. ಅದು ಚೆನ್ನಾಗಿ ನಾವು ತಿರುಗಿಸಿದ್ರು ಕೂಡ ಅದು ಗಂಟು ಹೊಡಿಯಲ್ಲ, ಓಕೆನಾ. ಈ ಥರ ಚೆನ್ನಾಗಿ ಮಳ್ಳಬೇಕು. ಮಳ್ತಾ ಇದೆ. ಉಪ್ಪು ಕೂಡ ಆಲ್ರೆಡಿ ಹಾಕ್ಕೊಂಡಿದ್ದೀನಲ್ವ. ನಿಂಬೆಹಣ್ಣು ಒಂದು ಬಿಟ್ಟಿದ್ದೀನಿ, ಸಣ್ಣದಿದೆ ಅದು ನಿಂಬೆಹಣ್ಣು, ದಪ್ಪದೇನಿಲ್ಲ. ಒಂದೇ ಒಂದು ಟೊಮೊಟೊ ಅಲ್ವಾ ಹಾಕ್ಕೊಂಡಿರೋದು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಈ ಥರ ಅದು ಎಲ್ಲ ಚೆನ್ನಾಗಿ ಮಳ್ತಾ ಇದೆ ನೋಡಿ. ರವೆನ ಈ ಥರ ಬಿಟ್ಕೋಬೇಕು, ಸಣ್ಣಕ್ಕೆ ಗಂಟಾಗಬಾರ್ದು. ಮೇಲಿಂದ ಬಿಟ್ಕೋತಾ ಇರೋ ಉಯ್ಕೊತಾ ಇರಬೇಕು, ಕೆಳಗಡೆ ಚೆನ್ನಾಗಿ ತಿರುಗ್ತಾ ಇರಬೇಕು. ಇನ್ನು ತಟ್ಟೆಲಿರೋದೆಲ್ಲ ಯಾಕೆ ವೇಸ್ಟ್ ಮಾಡೋದು, ಅದನ್ನು ಚೆನ್ನಾಗೆಲ್ಲ ಗೋರ್ಬಿಟ್ಟು ಹಾಕ್ಕೊಳ್ಳೋದಲ್ವಾ. ಎಲ್ಲದಕ್ಕೂ ಇವಾಗಿನ ಸಿಟೀಲಿ, ಅಯ್ಯೋ ಸಿಟಿ ಅಂತಲ್ಲ, ಹಳ್ಳಿಲೂ ಕೂಡ ಎಲ್ಲ ಕಾಸ್ಟ್ಲಿ ದುನಿಯಾ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಈ ಥರ ಸಣ್ಣದಾಗೆ ಉರಿ ಕೊಟ್ಕೊಂಡು ಮುಚ್ಚಿಟ್ಕೊಂಬಿಟ್ರೆ ಚೆನ್ನಾಗಿ ಅವಾಗವಾಗ ಒಂದು ಎರಡು ಮೂರು ಸಲ ತಿರುಗಿಸ್ಕೊಂಡ್ರೆ ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ, ಚೆನ್ನಾಗಿ ಅರಳ್ಕೊಂಬಿಡುತ್ತೆ ಅದು. ಅಳ್ಕೊಂಡ್ಮೇಲೆ ಉಪ್ಪಿಟ್ಟು is ready. Okay.
ಹ್ಞೂ ಈ ಥರ ತುಂಬಿದ ಬಿಂದಿಗೆಲೆಲ್ಲ ನೀರು ಇಡ್ತಾ ಇದ್ದೀರಾ ಅಲ್ವಾ, ತುಂಬ ಇಡಿ ಅದು ಒಳ್ಳೆ ಒಳ್ಳೆಯದು ತುಂಬ. ಅದು ಯಾವಾಗಲೂ ಮನೆಯಲ್ಲಿ ಡೇ ಆ್ಯಂಡ್ ನೈಟು ತುಂಬಿದ ಬಿಂದಿಗೆ ನೀರು ಇಡೋದ್ರಿಂದ ಮನೆಗೆ ತುಂಬಾ ಶುಭ ಶಕುನ ಅದು. ಆ ನೀರನ್ನ ಇಲ್ಲಾಂದರೆ ಹೇಗಿದ್ರೂ ಅದು ಹಿತ್ತಾಳೆ ಚೊಂಬಲ್ವಾ, ಕ ಅದನ್ನು ಯೂಸ್ ಮಾಡ್ಕೊಳ್ಳಿ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಗಿಡಕ್ಕಾದರೂ ಹಾಕಿ, ಇಲ್ಲ ಅಡುಗೆಗಾದರೂ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಕುಡೀರಿ, ತಣ್ಣಗಿರುತ್ತೆ ಅದು, ಚೆನ್ನಾಗಿರುತ್ತೆ. ಸುಮ್ಮನೆ ಅದಕ್ಕೆ ಇದಕ್ಕೆ ಮನೆ ಒರ್ಸೋಕೆ ಅದಕ್ಕೆ ಇದಕ್ಕೆ ಪಾತ್ರೆ ತೊಳೆಯೋದಕ್ಕೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ. ನೆಕ್ಸ್ಟ್ ಇಲ್ಲಿ ಒಂದು ಪೈನಾಪಲ್ ಇತ್ತು, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಉಪ್ಪಿಟ್ಟು ಕಾಂಬಿನೇಷನ್ಗೆ. ಹೀಗೆ ನಮ್ಮ ಹೆಣ್ಮಕ್ಳು ಉಪ್ಪಿಟ್ಟು ಮಾಡಿದ್ರೆ ಇನ್ನು ಅದಕ್ಕೆ ಸೈಡ್ ಡಿಶಾಗಿ ಏನಾದರೂ ಬೇಕಲ್ವಾ, ಏನು ಒಂದೇ ಒಂದು ಮಾಡಿದ್ಯಾ ಅಂತ ಮುಖ ಸಿಂಡ್ರಿಸ್ಕೊಂಡು ಕೇಳ್ತಾರಲ್ವ. ಸೊ ಹಾಗಾಗಿ <laughs> ನಮ್ಮನೇಲಿ ನಡೆಯೋ ಡೈಲಿ ಇದೆ, ಏನು ಮಾಡೋಕ್ಕಾಗಲ್ಲ, ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ಈ ಥರ ಇದಕ್ಕೆ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಮೀಡಿಯಮ್ ರವೆನ ಚೆನ್ನಾಗಿ ಹುರ್ಕೊಂಡು ಆ ಸೈಡಲ್ಲಿ ಬಿಸಿನೀರು ಇತ್ತಲ್ಲ, ಅದೇ ಬಿಸಿನೀರಿಗೆನೆ ಸಕ್ಕರೆ ಹಾಕ್ಕೊಂಡೆ ಎರಡು ಸ್ಪೂನು. ಪೈನಾಪಲಲ್ಲೂ ಸ್ವೀಟ್ ಇರುತ್ತೆ, ಜಾಸ್ತಿ ಸ್ವೀಟ್ ತಿನ್ನೋಕ್ಕೂ ಹೋಗಬೇಡಿ. ಇಷ್ಟ ಇಷ್ಟ ಇರುತ್ತೆ ಇಷ್ಟ ಇರುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಸ್ವೀಟ್ ತಿನ್ನೋಕೆ ಹೋದರೆ ದೇವ್ರು ನಮಗೆ ತಥಾಸ್ತು ಅಂತ ನಮ್ಮ ಬಾಡೀಲಿ ಫುಲ್ಲು ಸಕ್ಕರೆ ಕೊಟ್ಬಿಡ್ತಾನೆ, ಶುಗರ್ ಕೊಟ್ಬಿಡ್ತಾನೆ ಅಷ್ಟೇ. ಆಮೇಲೆ ಅದಕ್ಕೆ ಬೇಡ, ಲಿಮಿಟಾಗಿ ತಿನ್ನೋಣ, ಲಿಮಿಟಾಗೆ ಇರಬೇಕಲ್ವಾ. ಬೆಳಗ್ಗೆ ಅದೇನು ಹೇಳ್ತಾರಲ್ಲ, ಮೊದಲೇ ಗಾದೆ ಹೇಳ್ತಾರೆ, ಬೆಳಗಿನ ಜಾವ ರಾಣಿ ಥರ ರಾಜನ ಥರ ತಿನ್ನಬೇಕಂತೆ, ಬೆಳಗಿನ ಜಾವ ರಾಜನ ಥರ ತಿನ್ನಬೇಕಂತೆ, ಮಧ್ಯಾಹ್ನ ಟೈಮು ರಾಣಿ ಥರ ಊಟ ಮಾಡಬೇಕಂತೆ, ರಾತ್ರಿ ಟೈಮು ಬಡವ ಅತಿ ತೀರ ಬಡವನ ಥರ ತಿನ್ನಬೇಕಂತೆ. ಆವಾಗಲೇ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಫಾಲೋ ಮಾಡಿ, ಓಕೆನಾ. ನಾನು ಕೂಡ ಫಾಲೋ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನಂತ ಅಂದರೆ ನೋಡಿ, ಎಲ್ಲ ರವೆ ಗಿವೆ ಎಲ್ಲ ಹಾಕ್ಕೊಂಡು ಪೈನಾಪಲ್ ಎಲ್ಲ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಹರಳಕ್ಕೆ ಸಣ್ಣ ಉರಿ ಮಾಡಿಕೊಂಡು ತುಪ್ಪ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಗೋಡಂಬಿ ದ್ರಾಕ್ಷಿ ಏನು ಒಗ್ಗರಣೆ ಏನು ಕೊಟ್ಕೊಳ್ಳಿಲ್ಲ, ಟೈಮ್ ಆಗ ಆಲ್ರೆಡಿ ಆಗೋಗ್ಬಿಟ್ಟಿತ್ತಲ್ಲ ಅಂತ. ಈ ಥರ ನಮ್ಮ ಫೈನಲ್ ತಿಂಡಿ ರೆಡಿ ಆಯಿತು. ಈ ಥರ ಅಡುಗೆ ಮನೆಯೂ ಕ್ಲೀನ್ ಆಯಿತು, ಓಕೆನಾ. ಇನ್ನು ನೆಕ್ಸ್ಟ್ ಮಧ್ಯಾಹ್ನ ಹುರುಳಿಕಾಳು ಬಸ್ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಹುರುಳಿಕಾಳು ಅಂತ ಅಂದರೆ ನಾವು ನಮ್ಮೂರ ಕಡೆಯಿಂದನೇ ಕೊಟ್ಬಿಡ್ತಾರೆ, ಅಮ್ಮ ಆಗಲಿ ಅತ್ತೆ ಆಗಲಿ ಕೊಟ್ಬಿಡ್ತಾರೆ. ಸೊ ಅದನ್ನು ನಾನೇನು ಮಾಡ್ತೀನಿ ಅಂತಂದರೆ ಜಾಸ್ತಿ ಇಸ್ಕೊಂಬರಕ್ಕೆ ಹೋಗಲ್ಲ, ಒಂದು ನಾಲ್ಕೈದು ಸೇರಷ್ಟು ಕೊಡ್ತಾರೆ. ನಾಲ್ಕೈದು ಸೇರು ಕೊಟ್ಟರೆ ಒಂದು ಸೇರಷ್ಟು ಒಂದು ಕೆ ಜಿಯಷ್ಟು ನಾಲ್ಕೈದು ಕೆ ಜಿಯಷ್ಟು ಕೊಡ್ತಾರೆ. ಅದರಲ್ಲಿ ಒಂದು ಕೆ ಜಿಯಷ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಕ್ಬಿಡ್ತೀನಿ. ಇನ್ನು ಮೂರು ಕೆ ಜಿ ನಾನು ಏನು ಮಾಡ್ತೀನಿ ಅಂತಂದರೆ ನೆನೆಸ್ಬಿಟ್ಟು ಅದರಲ್ಲಿ ಮೊಳಕೆ ಬರೆಸ್ಬಿಟ್ಟು ಬಿಸಿಲಲ್ಲಿ ಒಣಗಾಕ್ಬಿಡ್ತೀನಿ. ಒಣಗಾಕ್ಬಿಟ್ಟು ಯೂಸ್ ಮಾಡಿದ್ರೆ ಟೇಸ್ಟಿಯಾಗೂ ಇರುತ್ತೆ, ಆಮೇಲೆ ಅದರಲ್ಲಿ ಹೀಟಿನ ಅಂಶನೂ ಕೂಡ ಇರಲ್ಲ. ಆಮೇಲೆ ಇನ್ನೊಂದು ಏನಂತ ಅಂದರೆ ತುಂಬಾ ಒಳ್ಳೆಯದು, ಹುಳ ಬರಲ್ಲ, ಕೆಡಲ್ಲ, ಮುಗ್ಗು ಬರಲ್ಲ. ಬಟ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕಷ್ಟೇ. ಇಲ್ಲಿ ಬಸ್ಸಾಂಬಾರ್ಗೆ ಏನೇನು ಬೇಕೋ ನಾನು ಅದನ್ನೆಲ್ಲ ತೊಗೊಂಡಿದ್ದೀನಿ. ವಿಷಲ್ ಕೂಗ್ತಾ ಇದೆ.
ಒನ್ ವಿಷಲ್ ಆಯಿತು. ಸೊ ಹಾಗೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಓಕೆನಾ? ಹ್ಞೂ ಇಲ್ಲಿ ನೋಡಿ, ಅದು ಕೆಡೋದು ಇಲ್ಲ, ಏನೂ ಇಲ್ಲ. ಆಮೇಲೆ ಏನಾದರೂ ಇದನ್ನು ಮೊಳಕೆ ಸಾ ಮೊಳಕೆ ಕಟ್ಟು ಸಾಂಬಾರು ಮಾಡೋಕ್ಕೆ ಚೆನ್ನಾಗಿರಲ್ಲ, ಅಷ್ಟು ಟೇಸ್ಟ್ ಬರಲ್ಲ. ಹಸಿ ಕಾಳು ಹಸಿ ಕಾಳನ್ನೇ ಅಂದರೆ ಒಣಕಾಳನ್ನೇ ಮೊ ನೆನೆಸಿ ಮೊಳಕೆ ಕಟ್ಬಿಟ್ಟು ಅದರಲ್ಲಿ ಸಾಂಬಾರು ಮಾಡ್ಕೊಳ್ಳಿ. ಈ ಥರ ಕಾಳಲ್ಲಿ ಉಪ್ಪು ಸಾಂಬಾರು ಮಾಡ್ಕೋಬೋದು, ಬಸ್ ಸಾಂಬಾರು ಮಾಡ್ಕೋಬೋದು. ಇಲ್ಲಿ ನಾನು ಮಸಾಲೆ ಐಟಮ್ ತೊಗೊಂಡಿದ್ನಲ್ಲ, ಒಣಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಜೀರಿಗೆ ನಾನು ಹಾಕ್ಕೊಂಡು ಹುರ್ಕೋತಾ ಇಲ್ಲ, ಜೀರಿಗೆ ಟೊಮೊಟೊ ನಾನು ಹಾಕ್ಕೊಂಡು ಹುರ್ಕೋತಾ ಇಲ್ಲ, ಅದು ಸೀದೋಗ್ಬಿಟ್ರೆ ಅದ್ರ ಫ್ಲೇವರೇ ಇರಲ್ಲ. ಸೊ ಹಾಗಾಗಿ ಇವಾಗ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡೆ, ಮೆಣಸು ಹಾಕ್ಕೊಂಡೆ, ಒನ್ ಟೊಮೊಟೊ ಕಟ್ ಮಾಡ್ಕೊಂಡು ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಸಣ್ಣದಾಗೆ ರುಬ್ಕೋತಾ ಇದ್ದೀನಿ. ಮ್ಯೂಸಿಕ್ ಬೇರೆ ಬರ್ತಾಯಿದೆ ಕೈಯಲ್ಲಿ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಸಾಂಗ್ ಓಡ್ತಾ ಇತ್ತು ಟಿ ವಿಲಿ, ಅದಕ್ಕೆ ಹೇಳಿದೆ. ನೋಡಿ ಚೆನ್ನಾಗಿ ಬೆಂದಿದೆ, ಕಾಳು ಚೆನ್ನಾಗಿ ಬೆಂದಿದೆ. ಇಸಕ್ಬಿಟ್ಟು ನೋಡಬೇಕು. ಎರಡು ವಿಷಲ್ ಆದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಸೊಪ್ಪು ಕೀರೆ ಸೊಪ್ಪು ತೊಗೊಂಡಿದ್ದೆ, ಇಲ್ಲಿ ಬಂದಿದ್ರು ಒಬ್ಬರು, ತೊಗೊಂಡಿದ್ದೆ. ತೊಳೆದ್ಬಿಟ್ಟು ಇಟ್ಕೊಂಡು ಎಲ್ಲ ಕ್ಲೀನಾಗೆಲ್ಲ ಸೋಸ್ಕೊಂಡು ಮಧ್ಯಾಹ್ನನೇ ಅದನ್ನು ಕೂಡ ಕಾಳು ಬೆಂದಿತ್ತಲ್ಲ ಅದಕ್ಕೆ ಹಾಕ್ಕೊಂಡು ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇನ್ನು ಸೊಪ್ಪು ಕಾಳಿಗೆ ನೀವು ಆ ನೀರು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಸೊಪ್ಪಿಗೂ ಕೂಡ ಉಪ್ಪು ಹಾಕ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಒಗ್ಗರಣೆ ಕೊಡ್ತೀರಲ್ವ, ಅದಕ್ಕೆ ಉಪ್ಪು ಹಾಕ್ಕೊಳಕ್ಕೆ ಹೋಗಬೇಡಿ, ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇನ್ನು ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಇನ್ನು ಸಾಂಬಾರು ಒಗ್ಗರಣೆಗೆ ಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಕೆಂಪಗಾಗೋ ತನಕ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ನೋಡಿ ಚೆನ್ನಾಗಿ ಬಾಡಿಸ್ಕೊಂಡು ಇವಾಗ ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕೋಬೇಕು. ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡ್ಕೊಂಡು ಇನ್ನು ಜಾರು ಬಟ್ಲದ ಇರೋದನ್ನೆಲ್ಲ ಕ್ಲೀನಾಗೆಲ್ಲ ಹಾಕ್ಕೊಂಡು ತೊಳ್ಕೊಂಡು ಅದಕ್ಕೆ ಸಾಂಬಾರಿಗೆ ಹಾಕೋಬೇಕು, ಓಕೆನಾ? ಅದನ್ನ ಯಾಕೆ ವೇಸ್ಟ್ ಮಾಡ್ತೀರಾ? ಸೈಡಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇವತ್ತೇನು ನಮ್ಮನೆಯವ್ರ ಮಧ್ಯಾಹ್ನ ಊಟಕ್ಕೆ ಬರಲ್ಲಮ್ಮ ಅಂತ ಹೇಳಿದ್ರು. ಇನ್ನೇನು ಪೂಸಿ ಹೊಡಿಬೇಕಲ್ಲ, ಅವ್ರಿಗೂ ಬೆಳಗ್ಗೆ ಬೇಜಾರಾಗಿತ್ತಲ್ಲ, ಏನು ಏನು ಮಾಡೋದು? ಅದಕ್ಕೆ ಮುದ್ದೆ ಮಾಡಲಾ ಅಂತ ಕೇಳಿದೆ. ಬೇಡಮ್ಮ ಮುದ್ದೆ ಬರೋಕ್ಕಾಗಲ್ಲ, ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ಹಾಗೆ ಇನ್ನೇನು ನಾನು ನನ್ನ ಮಕ್ಳು ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಒಂದು ಒಂದು ಕಪ್ ರೈಸ್ ತೊಳ್ಕೊಂಡು ಇಟ್ಕೊಂಡೆ. ಇನ್ನು ಪಕ್ಕದಲ್ಲಿ ಹಾಗೇ ಸೊಪ್ಪು ಒಗ್ಗರಣೆಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಇದ್ರ ಪಾ ಸಾಂಬಾರು ಪಾಡಿಗೆ ಸಾಂಬಾರು ಹಾಕ್ತಾ ಇದೆ. ಅಲ್ಲಿ ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗೆ ಕೆಂಪಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದ್ರ ಪಾಡಿಗೆ ಇದಾಗ್ತಾ ಇದೆ. ಇನ್ನು ಸೊಪ್ಪು ಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಅದ್ರ ನೀರು ಕೂಡ ಇದಕ್ಕೆ ಹಾಕೋಬೇಕು. ಅದಕ್ಕೆಲ್ಲ ಜಾಸ್ತಿ ಪಾತ್ರೆ ಎಲ್ಲ ನಾನು ಯೂಸ್ ಮಾಡಲ್ಲ, ಅದರಲ್ಲೇ ಆ ಥರ ಇಟ್ಕೊಂಡು ಸೌಟಿ ಅಡ್ಡ ಕೊಟ್ಕೊಂಡು ಇಟ್ಕೊಂಡ್ರೆ ಏನು ಸೊಪ್ಪು ಕಾಳೇನು ಬಿಡಲ್ಲ ಬೀಳಲ್ಲ ಕೆಳಗಡೆ ಸಾಂಬಾರಿಗೇನು ಬೀಳಲ್ಲ, ಓಕೆನಾ? ಈ ಥರ ಫೈನಲ್ಲು ಸಾಂಬಾರು ಕುದೀತಾ ಇದೆ. ಸಾಂಬಾರು ಬಸ್ಸಾಂಬಾರು ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಸಿಗುತ್ತೆ. ಆಮೇಲೆ ಎರಡು ಮೂರು ದಿನ ಇಟ್ಟು ತಿಂದ್ರೂ ಅಷ್ಟು ಟೇಸ್ಟ್ ಸಿಗುತ್ತೆ. ಹಂಗಂತ ನೀವು ಯಾರು ಎರಡು ಮೂರು ದಿನ ಇಟ್ಕೊಂಡು ತಿನ್ನಬೇಡಿ. ಅಲ್ಲೇ ಮಾಡ್ಕೊಂಡು ಅಲ್ಲೇ ಫ್ರೆಶ್ಶಾಗಿ ಮಾಡಿಕೊಂಡು ಬಿಸಿ ಬಿಸಿ ಅಡುಗೆ ಆದ ಒಂದು ಮುಕ್ಕಾಲು ಗಂಟೆ ಅರ್ಧ ಗಂಟೆ ಒಳಗಡೆ ಊಟ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಕೆಲಸ ಯಾವಾಗಲೂ ಇದ್ದಿದ್ದೆ, ನಾವು ಮಾಡೋದೇ ಹೊಟ್ಟೆಗಾಗಿ ಅಲ್ವಾ? ಅದು ಬಿಟ್ಬಿಟ್ಟು ನಾವು ಹಾರೋಗಿ ತಣ್ಣಗಾದ್ಮೇಲೆ ಕುತ್ಕೊಂಡು ತಿಂತೀವಿ ಅಂದರೆ ನಮ್ಮ ದೇಹಕ್ಕೆ ಯೂಸ್ ಇಲ್ಲ ಅದು. ಬಿಸಿ ಅಡುಗೆ ಬಿಸಿ ಅಡುಗೆ ಮಾಡಿಕೊಂಡು ತಿನ್ನಿ. ಇವಾಗ ನೆಕ್ಸ್ಟು ಸೊಪ್ಪು ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಫೈನಲ್ ಟಚ್ ಆಯಿತು. ಈ ಥರ ಬಂತು. ತುಪ್ಪ ಹಾಕ್ಕೊಂಡು ಹೊಡಿತಾ ಇದ್ದರೆ ಸೂಪರ್ ಅಲ್ವಾ? ನಿಮ್ಮ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಮಾಡಿ. Thank you for watching.